Gadag breaking. ನಮ್ಮ ಅಣ್ಣನ ಹಣೆಬರಹದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ಬರೆದಿದ್ರೆ ಆಗ್ತಾರೆ ಅನ್ನೋ ಸಂಸದ ಡಿಕೆ ಸುರೇಶ್ ಹೇಳಿಕೆಗೆ ಗದಗದಲ್ಲಿ ವಸತಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ಉತ್ತರಿಸಿದ್ದಾರೆ. ತಪ್ಪೇನಿದೆ, ನಾನು ಕೂಡ ಹಣೆಬರಹನೇ ನಂಬುತ್ತೀನಿ. ಹಣೆಬರಹದಲ್ಲಿ ಇದ್ದಂಗೆ ಆಗೋದು. ನಾನು ಎಂಎಲ್ಎ ಆಗ್ತೀನಿ, ಮಂತ್ರಿ ಆಗ್ತೀನಿ ಅಂತ ಕನಸಲ್ಲೂ ಯೋಚನೆ ಮಾಡಿರ್ಲಿಲ್ಲ. ಆದ್ರೆ ನಾನು 5 ಬಾರಿ ಎಂಎಲ್ಎ ಆದೆ, 3 ಬಾರಿ ಮಂತ್ರಿ ಆದೆ. ಇದೆಲ್ಲ ನನ್ನ ಹಣೆಬರಹದಲ್ಲಿ ಬರ್ದಿತ್ತು, ಅದಕ್ಕೆ ಆಯಿತು. ಡಿಕೆ ಸುರೇಶ್ ಅವರ ಮಾತಲ್ಲಿ ತಪ್ಪಿಲ್ಲ. ಹಣೆ ಬರಹದಲ್ಲಿ ಬರ್ದಿದ್ರೆ ಅವರು ಮುಖ್ಯಮಂತ್ರಿ ಆಗ್ಲಿ, ಆದ್ರೆ ಹಣೆ ಬರಹದಲ್ಲಿ ಇದ್ದಂಗೆ ಆಗೋದು ಎಂದ ಸಚಿವ ಜಮೀರ್. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಉಗಾರ, ಗದಗ.
ಸುರೇಶ್ ಅವರು ಒಂದು ಮಾತು ಹೇಳ್ತಾರ, ಅಂದ್ರೆ ನಮ್ಮ ಅಣ್ಣನ ಹಣೆ ಬರದಾಗಿತ್ತಂದ್ರೆ ಅವ್ರು ಮುಖ್ಯಮಂತ್ರಿ ಆಗ್ತಾರೆ, ಇಲ್ಲ ಅನ್ನೋದು. ಅಂದ್ರೆ ಜನವರಿ
ಅವ್ರೇನ್ ತಪ್ಪೇನು ಹೇಳಿದ್ದಾರೆ? ಎಲ್ಲ ಹಣೆ ಬರ ಬರೆಯೋದು ದೇವರು. ಯಾರು ಏನ್ ಬೇಕಾದ ಆಗ್ಬೋದು. ಹಣೆ ಬರ ನಾನು ಅದೇ ನಂಬುದು. ಯಾರು ಏನ್ ಹೇಳಿದ್ರು ನಮ್ಮ ಹಣೆ ಬರ ಅಲ್ಲಿ ಏನ್ ಬರ್ದಿದೆ ಅದೇ ಆಗೋದು.
ಅಂದ್ರೆ ಜನವರಿ
ಕೇಳಿ ಕೇಳಿ, ಈಗ ಹಣೆ ಬರ ಬರ್ದಂಗೆ ಆಗೋದು. ನಮ್ಮ ಹಣೆ ಬರ ಅಲ್ಲಿ ಏನೇನು ಬರ್ದಿದೆ, ನಾನು ಕನ್ಸಲ್ಲೂ ನಾನು ಯೋಚನೆ ಮಾಡಿಲ್ಲ. ನಾನು 5 ಬಾರಿ MLA ಆಗಿ ಬರ್ತೀನಿ, 3 ಬಾರಿ ಮಂತ್ರಿ ಆಗ್ತೀನಿ ಅಂತ ಕನ್ಸಲ್ಲೂ ಯೋಚನೆ ಮಾಡಿಲ್ಲ. ಇವತ್ತು ನಾನು 5 ಬಾರಿ MLA ಆಗಿದ್ದೀನಿ, 3 ಬಾರಿ ಮಂತ್ರಿ. ನಾನು ಹಣೆ ಬರ ಬರ್ಕೊಂಡು ಬಂದಿದ್ದೆ. ಹಣೆ ಬರ ಬರ್ದಂಗೆ ಆಗೋದು.